ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದಿರಿ? ನೀವೆಲ್ಲರೂ ಆರಾಮಿದ್ದೀರಿ ಅಂದ್ಕೊಳ್ತಾ ನಾನು ಕೂಡ ಆರಾಮದ ನೋಡ್ರಿ. ಇವತ್ತು ಶುಕ್ರವಾರ ಬೆಳಗ್ಗೆಯಿಂದ ಲಾಗ್ ಸ್ಟಾರ್ಟ್ ಮಾಡ್ಕೊಂಡೇನಿ. ಬೆಳಗ್ಗೆ ಬೇಗನೆ ಎದ್ದಿದ್ದೆ, ಶುಕ್ರವಾರ ಪೂಜೆ ಮಾಡಿದ್ರಾಯ್ತು ಅಂತಂದು. ಹಾಗಾಗಿ ಬೆಳಗ್ಗೆ ಒಂದು ನಾಲ್ಕು ಗಂಟೆನ ಆಗಿತ್ತು ರೀ. ಅಷ್ಟೊತ್ತಿಗೆ ಎದ್ದು ಮನೆಯೆಲ್ಲ ಸ್ವಚ್ಛ ಮಾಡಿಕೊಂಡು ಹೊರಗಡೆ ಎಲ್ಲ ತೊಳೆದು ರಂಗೋಲಿ ಎಲ್ಲ ಹಾಕಿ ಇವತ್ತು ಶುಕ್ರವಾರದ ಪೂಜೆ ಕೂಡ ಮುಗಿಸ್ಕೊಂಡೆ. ಆರು ಗಂಟೆ ಒಳಗಡೆನ ಪೂಜೆ ಎಲ್ಲ ಮಾಡಿದೆ ನೋಡ್ರಿ. ಬೇಗ ಬೇಗ ಮಾಡಿದ್ರಾಯ್ತು ಅಂತಂದು ಹಾಗಾಗಿ ಬೇಗನ ಪೂಜೆ ಎಲ್ಲ ಮುಗಿಸ್ಕೊಂಡು ಅದಾದಮೇಲೆ ತಿಂಡಿಗೆ ಏನಾದರೂ ಮಾಡಿದ್ರಾಯ್ತು ಅಂತ ಅಂದ್ಕೊಂಡು ರೆಡಿ ಮಾಡ್ಕೋಬೇಕು. ಇವಾಗ ನೋಡ್ಬೋದು ದೇವ್ರ ಮನೆ ಎಷ್ಟು ಚೆನ್ನಾಗಿ ಕಾಣಕತ್ತೈತಿ ಅಂತಂದು. ನಾನು ಐದು ವಾರ ಶು ಐದು ಶುಕ್ರವಾರ ಉಪ್ಪಿನ ದೀಪ ಹಚ್ಚಿದ್ರಾಯ್ತು ಅಂತ ಅಂದ್ಕೊಂಡಿದ್ರಿ. ಹಾಗಾಗಿ ಶುಕ್ರವಾರ ಬೆಳಗ್ಗೆ ಬೇಗನೆ ಎದ್ದು ಈ ಪೂಜೆ ಮಾಡಕತ್ತೀನಿ. ಇದು ಐದನೇ ವಾರದ ಪೂಜೆ ನೋಡ್ರಿ. ಐದು ವಾರ ಮುಗೀತು ಉಪ್ಪಿನ ದೀಪ ಹಚ್ಚೋದು. ಹಾಗಾಗಿ ಇದು ಕೊನೆಯ ವಾರ ಆಗಿದ್ದರಿಂದ ಸ್ವಲ್ಪ ಬೆಳಗ್ಗೆ ಬೇಗನೆ ಎದ್ದು ಎಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಪೂಜೆನೂ ಕೂಡ ಮುಗಿಸ್ಕೊಂಡೆ ನಾನು. ಇವತ್ತು ಟಿಫನ್ನಿಗೆ ಉಪ್ಪಿಟ್ಟು ಮಾಡಿದ್ದೆ, ಅದನ್ನೇನು ವಿಡಿಯೋ ಮಾಡ್ಕೊಂಡಿರಲಿಲ್ಲ, ಹಂಗಾಗಿ ನಿಮಗೆ ಶೇರ್ ಮಾಡ್ಕೊಂಡಿಲ್ಲ. ಇಲ್ಲಿ ಮಧ್ಯಾಹ್ನದ ಅಡುಗೆಗೆ ಅಂತಂದು ಚಪಾತಿ ಬೀಟ್ರೋಟ್ ಪಲ್ಯ ಮಾಡೋಕತ್ತಿದ್ದೆ, ಅದನ್ನು ವಿಡಿಯೋ ಮಾಡ್ಕೊಂಡೇನಿ. ಇವಾಗ ಪಲ್ಯಕ್ಕೆಲ್ಲ ತರಕಾರಿ ಕಟ್ ಮಾಡ್ಕೊಳಕತ್ತಿದ್ದೆ. ಏನಿಲ್ಲ, ಉಳ್ಳಾಗಡ್ಡಿ, ಟೊಮೊಟೊ, ಒಂದೆರಡು ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ತೊಗೊಂಡೇನಿ. ಹಂಗೆ ಚಪಾತಿಗೆ ಎಲ್ಲ ಕಲಸಿಟ್ಟನಿ ಆವಾಗಲೇ ನೆನೆಲಿ ಅಂತಂದು. ಸ್ವಲ್ಪ ಹೊತ್ತು ನೆಂದ್ರೆ ಚೆನ್ನಾಗಾಗ್ತವು ಚಪಾತಿ ಸಾಫ್ಟಾಗಿ ಅಂತಂದು ಮೊದಲ ಕಲಸಿಟ್ಟನಿ. ಇವತ್ತು ಅನ್ನ ಸಾಂಬಾರು ಕೂಡ ಮಾಡೇನಿ. ಆಲ್ರೆಡಿ ಮಾಡಿಟ್ಟು ಅದಾದಮೇಲೆ ಚಪಾತಿ ಪಲ್ಯ ಮಾಡ್ಕೊಂಡ್ರಾಯ್ತು ಅಂತಂದು ಹೆಸ್ರು ಕಾಳಿನ ಸಾಂಬಾರು ರೈಸು ಮಾಡಿ ಇಟ್ಟನಿ. ಒಂದ್ಸಲ ಈ ಥರ ಬೀಟ್ರೋಟ್ ಪಲ್ಯ ಮಾಡಿ ನೋಡ್ರಿ. ಯಾರಿಗೆಲ್ಲ ಬೀಟ್ರೋಟ್ ಪಲ್ಯ ಇಷ್ಟ ಇಲ್ಲ ಅಂತೀರಲ್ಲ, ಅವರು ಕೂಡ ಬೀಟ್ರೋಟ್ ಪಲ್ಯ ತಿಂತಾರೆ, ಅಷ್ಟು ಚೆನ್ನಾಗಿ ಟೇಸ್ಟಿಯಾಗಿ ಬರ್ತೈತಿ. ಇಲ್ಲಿ ಒಂದೆರಡು ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡನಿ. ಅದಾದಮೇಲೆ ಜೀರಿಗೆ ಸ್ವಲ್ಪ ಹಾಕ್ಕೊಳ್ರಿ, ಸಾಸಿವೆಯನ್ನು ಹಾಕ್ಕೊಳ್ಳೋದು ಬೇಡ, ಜೀರಿಗೆ ಹಾಕ್ಕೊಂಡ್ರೆ ಸಾಕು. ಅದಾದಮೇಲೆ ಸ್ವಲ್ಪ ಕಡಲೆಬೇಳೆ ಮತ್ತು ಉಳ್ಳಾಗಡ್ಡಿ ಹಾಕಿ ಫ್ರೈ ಮಾಡ್ಕೋಬೇಕು ನೋಡ್ರಿ.
ನಿಮಗೆ ಬೇಕು ಅಂದ್ರೆ ಉದ್ದಿನ ಬೇಳೆನೂ ಹಾಕ್ಕೋಬೋದು, ನಾನು ಹಾಕ್ಕೊಂಡಿಲ್ಲ. ಬರೀ ಕಡಲೆಬೇಳೆ ಹಾಕಿ ಉಳ್ಳಾಗಡ್ಡಿ ಹಾಕಿ ಸ್ವಲ್ಪ ಉಳ್ಳಾಗಡ್ಡಿ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೊಂಡನಿ. ಅದಾದಮೇಲೆ ಇದಕ್ಕೆ ಟೊಮೊಟೊ ಹಸಿಮೆಣ್ಸಿನ್ಕಾಯಿ ಹಾಕಿ ಫ್ರೈ ಮಾಡ್ಕೊಳ್ರಿ. ಟೊಮೊಟೊ ಸ್ವಲ್ಪ ಸಾಫ್ಟಾಗಿ ಬೇಯ್ಬೇಕಂದ್ರೆ ಸ್ವಲ್ಪ ಉಪ್ಪು ಹಾಕಿರಿ, ಜಾಸ್ತಿ ಎಲ್ಲ ಹಾಕ್ಕೊಳಕ್ಕೆ ಹೋಗ್ಬೇಡ್ರಿ. ಸ್ವಲ್ಪ ಉಪ್ಪು ಹಾಕಿ ಸ್ವಲ್ಪ ಮುಚ್ಚಿ ಬೇಯಿಸ್ಕೊಂಬಿಟ್ರಪ್ಪ ಅಂದ್ರೆ ಟೊಮೊಟೊ ಸಾಫ್ಟ್ ಆಗ್ತವು. ಯಾರಿಗೆಲ್ಲ ಬೀಟ್ರೋಟ್ ಪಲ್ಯ ತಿನ್ನೋಕೆ ಅಷ್ಟೊಂದು ಇಷ್ಟ ಆಗಲ್ಲ ಅಂತಿರ್ತಿರಲ್ಲ, ಈ ಥರ ಒಂದು ಸಲ ಟ್ರೈ ಮಾಡಿರಿ, ಖಂಡಿತ ಇಷ್ಟಪಟ್ಟು ತಿಂತೀರ. ಇಲ್ಲಿ ನೋಡ್ಬೋದು, ಸ್ವಲ್ಪ ಉಪ್ಪು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳಕತ್ತೀನಿ. ಒಬ್ಬೊಬ್ಬರು ಹಂಗೆ ಕಟ್ ಮಾಡಿ ಸಹ ಮಾಡ್ತಿರ್ತಾರೆ ಬೀಟ್ರೋಟ್ ಪಲ್ಯನ, ಅದು ಅಷ್ಟೊಂದು ಇಷ್ಟ ಆಗಂಗಿಲ್ಲ. ಯಾಕಂದ್ರೆ ಅದು ಗಟ್ಟಿಯಾಗಿರ್ತೈತಲ್ಲ, ಹಾಗಾಗಿ ಬೇಗ ಬೇಯಂಗಿಲ್ಲ, ತಿನ್ನೋಕ್ಕೂ ಅಷ್ಟೊಂದು ಚೆನ್ನಾಗಿ ಅನ್ಸಲ್ಲ. ಈ ಥರ ತುರಿದು ಮಾಡಿದ್ರಪ್ಪ ಅಂದ್ರೆ ಇಷ್ಟಪಟ್ಟು ತಿಂತಾರೆ. ಹಾಗಾಗಿ ಇದೇ ಥರ ಯಾವಾಗಲೂ ಮಾಡ್ತಿರ್ತೀನಿ. ಇಲ್ಲಿ ಇದಕ್ಕೆ ಸ್ವಲ್ಪ ಗರಂ ಮಸಾಲ ಹಾಕ್ಕೊಂಡೀನಿ, ಎಮ್ ಟಿ ಆರ್ ಸಾಂಬಾರು ಪುಡಿ ಹಾಕ್ಕೊಂಡು ಇದಕ್ಕೆ ತುರಿದಿಟ್ಟದಂಥ ಬೀಟ್ರೋಟ್ನ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡ್ಬೇಕು. ಏನಪ್ಪ ಅಂದ್ರೆ ಇನ್ನೊಂದು ಸ್ವಲ್ಪ ಉಪ್ಪು ರುಚಿಗೆ ನೋಡಿ ಹಾಕ್ಕೊಳ್ರಿ. ಫಸ್ಟಿಗೆ ಉಳ್ಳಾಗಡ್ಡಿಗೆ ಎಷ್ಟು ಬೇಕಾಗ್ತೈತೆ ನೋಡ್ರಿ ಅಷ್ಟು ಹಾಕ್ಕೊಂಡಿರ್ತವೆ. ಹಾಗಾಗಿ ಬೀಟ್ರೋಟ್ ಹಾಕಿದ ಮೇಲೆ ಇನ್ನೊಂದು ಸ್ವಲ್ಪ ಉಪ್ಪು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡ್ರಿ. ಇದನ್ನು ಲೋ ಫ್ಲೇಮ್ನಾಗ ಬೇಯಿಸ್ರಿ, ನೀರೆಲ್ಲ ಹಾಕ್ಕೊಳಕ್ಕೆ ಹೋಗ್ಬೇಡ್ರಿ, ಟೇಸ್ಟ ಹೋಗ್ಬಿಡ್ತೈತಿ. ಹಾಗಾಗಿ ಸ್ಲೋ ಫ್ಲೇಮ್ನಾಗ ಮುಚ್ಚಿ ಬೇಯಿಸ್ಕೊಂಡ್ರಪ್ಪ ಅಂದ್ರೆ ಸಾಫ್ಟಾಗಿ ಬೇಯ್ತತಿ. ಇದು ತುರಿದಿರ್ತಾವೆಲ್ಲ ಬೇಗನ ಬೆಂದ್ಬಿಡ್ತತಿ. ಹಾಗಾಗಿ ಈ ಥರ ಬೇಯಿಸ್ತೀನಿ. ಸ್ವಲ್ಪ ಅದು ಬೆಂದಾದ್ಮೇಲೆ ಏನು ಮಾಡ್ಬೇಕಂದ್ರೆ ಸ್ವಲ್ಪ ಕಾಯಿ ತುರಿ ಇರ್ತೈತಲ್ರಿ, ಕೊಬ್ಬರಿನ ಸ್ವಲ್ಪ ಮಿಕ್ಸಿಗೆ ಹಾಕಿ ತರಿ ತರಿಯಾಗಿ ಮಿಕ್ಸಿಗೆ ಹಾಕಿ ಅದನ್ನು ಲಾಸ್ಟಿಗೆ ಹಾಕಿ ಮಿಕ್ಸ್ ಮಾಡ್ಕೊಂಬಿಡ್ರಿ, ಚೆನ್ನಾಗಾಗ್ತೈತಿ ಟೇಸ್ಟ್. ಕಾಯಿ ತುರಿ ಹಾಕಿದ್ರೆ ಈ ಪಲ್ಯಕ್ಕೆ ಟೇಸ್ಟ್ ನೋಡ್ರಿ, ಅದಕ್ಕೆ ಹಾಕ್ಕೊಳ್ರಿ. ನಾನು ಇವತ್ತು ಹಾಕಿದ್ದಿಲ್ಲ, ಇರಲಿಲ್ಲ, ಹಾಗಾಗಿ ಹಾಕಿದ್ದಿಲ್ಲ. ಅಲ್ಲಿ ಪಲ್ಯನ ಲೋ ಫ್ಲೇಮ್ನಾಗ ಬೇಯ್ಸಕ್ಕಿಟ್ಟು ಇಲ್ಲಿ ಚಪಾತಿ ಎಲ್ಲ ಉದ್ಕೊಳಕತ್ತೀನಿ. ಒಟ್ಟಿಗೆ ಎಲ್ಲ ಉದ್ದಿ ಇಟ್ಕೊಂಡ್ಬಿಡ್ತೀನಿ, ಆಮೇಲೆ ಬೇಯಿಸ್ಕೊತೀನಿ. ಈ ಕಡೆ ಉದ್ಕೊಂತ ಬೇಯ್ಸೋದಂದ್ರೆ ನಾನು ಹೊತ್ತಿಸ್ಬಿಡ್ತೇನೆ ರೀ, ಅದಕ್ಕೆ ಹಂಗೆ ಮಾಡ್ತೀನಿ. ರೊಟ್ಟಿ ಆದ್ರೆ ಆರಾಮಾಗಿ ಬೇಯಿಸ್ಕೊತೀನಿ, ಚಪಾತಿ ಬೇಗ ಬೆಂದ್ಬಿಡ್ತಾವಲ್ಲ, ಹಾಗಾಗಿ ನಾನು ಉದ್ದಿಟ್ಕೊಂಡು ಆಮೇಲೆ ಒಂದೊಂದಾಗೆ ಬೇಯಿಸ್ಬಿಡ್ತೀನಿ ಬೇಗ ಬೇಗ. ಚಪಾತಿ ಪಲ್ಯ ಮಾಡೋದೇನು ಬೇಗ ಆಗಿಬಿಡ್ತೈತೆ ರೀ. ನಮ್ಮ ಸೈಡು ಜೋಳದ ರೊಟ್ಟಿ ಮಾಡ್ತಾರಲ್ಲ, ಅದು ಅಂತೂ ನಿಂತು ನಿಂತು ಕಾಲ ನೋವು ಬಂದ್ಬಿಡ್ತವೆ, ಅಷ್ಟು ಲೇಟ್ ಆಗ್ತೈತಿ. ಅದು ರೊಟ್ಟಿ ಬೇಯೋದು ಲೇಟ್ ಆಗ್ತೈತಿ. ಉದ್ದದೇನು ಸ್ಪೀಡಾಗಿ ಉತ್ತವೆ, ಆದ್ರೆ ಬೇಯ್ಬೇಕಲ್ರಿ, ಅದು ಲೇಟಾಗಿ ಬೇಯ್ತೈತಿ. ಹಾಗಾಗಿ ಚಪಾತಿ ಮಾಡೋದಂದ್ರೆ ನಂಗೆ ಇಷ್ಟ, ಯಾಕಂದ್ರೆ ಬೇಗ ಬೇಗ ಆಗ್ತೈತಲ್ಲ, ಅಷ್ಟೊಂದು ಟೈಮು ಕೂಡ ಹಿಡಿಯಂಗಿಲ್ಲ ಇದು.
ನಮ್ಮ ಮನ್ಯಾಗಂತೂ ಒಂದಿನ ರೊಟ್ಟಿ, ಒಂದಿನ ಚಪಾತಿ, ಒಂದಿನ ರಾಗಿ ಮುದ್ದೆ ಇರಲೇಬೇಕು ನೋಡ್ರಿ. ಬರೀ ಅನ್ನ ಸಾಂಬಾರು ಅಂದ್ರೆ ಒಂದಿನ ತಿಂತಾರಷ್ಟೆ, ಎರಡನೇ ದಿನ ಅಲ್ಲೇ ಏನಾದರೂ ಮುದ್ದಿನಾದರೂ ಮಾಡಿಕೊಡ್ಬೇಕು ಲಾಸ್ಟಿಗೆ. ನನ್ನ ಕಡೆ ಚಪಾತಿ ರೊಟ್ಟಿ ಮಾಡೋಕ್ಕಾಗಲಿಲ್ಲ ಅಂದ್ರೆ ರಾಗಿ ಮುದ್ದಿನಾರ ಕೇಳ್ತಾರೆ. ನಮ್ಮ ಮನ್ಯಾಗೆಲ್ಲ ಬರೀ ಅನ್ನ ಸಾಂಬಾರೆಲ್ಲ ಜಾಸ್ತಿ ಊಟ ಮಾಡೋಂಗಿಲ್ಲ. ಹಾಗಾಗಿ ಈ ಥರ ಚಪಾತಿ, ರೊಟ್ಟಿ, ರಾಗಿ ಮುದ್ದೆ ಇದನ್ನೆಲ್ಲ ಮಾಡ್ತಿರ್ತೇವೆ ನಾವು ಯಾವಾಗಲೂ.
ಹಂಗೆ ನಾ ಯಾವಾಗ ಮಾಡಿದ್ರು ಬೀಟ್ರೋಟ್ ಪಲ್ಯನ ಇದೇ ಥರ ಮಾಡೋದು. ಕಟ್ ಮಾಡಿಯೆಲ್ಲ ಮಾಡಿದ್ರೆ ನಮ್ಮ ಹುಡುಗರೆಲ್ಲ ತಿನ್ನಲ್ಲ, ಇಷ್ಟಪಡಲ್ಲ, ಅದು ಗಟ್ಟಿಯಾಗಿರ್ತೈತಿ ಅಂತಂದು. ಅದು ಭಾಳ ಟೈಮ್ ತಗೊಂತೈತಿ ಬೇಯೋಕ್ಕೂ ಕೂಡ. ಹಾಗಾಗಿ ನಾನು ಯಾವಾಗಲೂ ತುರಿದು ಮಾಡ್ತಿರ್ತೀನಿ, ಚೆನ್ನಾಗಾಗ್ತೈತಿ. ಕಾಯಿ ತುರಿ ಹಾಕಿದ್ರೆ ಮಾತ್ರ ಚೆನ್ನಾಗಾಗ್ತೈತಿ ನೋಡಿರಿ. ನೀವು ಹಂಗೆ ಮಾಡ್ಕೊಂಡ್ರಪ್ಪ ಅಂದ್ರೆ ಅಷ್ಟೊಂದು ಟೇಸ್ಟ್ ಅನ್ಸಲ್ಲ. ಕಾಯಿ ತುರಿ ಹಾಕ್ರಿ, ಚೆನ್ನಾಗಿ ಟೇಸ್ಟ್ ಕೊಡ್ತೈತಿ. ನೀವು ಚಪಾತಿ ಬೇಕು ಅಂತನ ಎಲ್ಲ ಸೈಡಿಗೆ ಕೂಡ ಹಂಗೆ ನೆಂಚ್ಕೊಳಕ್ಕೆ ಪಲ್ಯ ಮಾಡ್ತಾರಲ್ರಿ ಅನ್ನ ಸಾಂಬಾರು ಜೊತೆಗೆ, ಆ ಥರ ಬೇಕಾದ್ರೂ ಮಾಡಿಕೊಂಡು ತಿನ್ಬೋದು. ನಾನಲ್ಲಿ ಚಪಾತಿ ಎಲ್ಲ ಮಾಡಕತ್ತಿದ್ನಲ್ರಿ, ನನ್ನ ಮಗಳು ನನಗೂ ಕೊಡು, ನಾನು ಚಪಾತಿ ಮಾಡ್ತೀನಿ ಅಂತಂದು ಅನ್ನಕತ್ತಿದ್ಲು. ಅವಳು ಕಾಡಿಸ್ತಾಳೆ ಅಂತಂದು ಅಕ್ಕಿಗೆ ಕೊಟ್ಟೆನಿ. ಒಂದು ಸ್ವಲ್ಪ ಹಿಟ್ಟನ್ನು ನೋಡ್ಬೋದು ಹೆಂಗೆ ಉದ್ದಕತ್ತಾಳ ಅಂತಂದು. ಅಕ್ಕಿದೊಂದು ಚಿಕ್ಕದು ಉದ್ದದ ಐತ್ರಿ ಮಣಿ ಅದು. ಆ ಮಣಿನ ನಾನು ಬೇರೆದಕ್ಕಂತ ಯೂಸ್ ಮಾಡ್ಕೊಂಡೇನಿ. ಅದಕ್ಕೆ ಇಲ್ಲಿ ಪ್ಲೇಟ್ ಡಬ್ ಡಬ್ಬ ಹಾಕ್ಕೊಂಡು ಉದ್ದಿ ಕೊಡಕತ್ತಾಳ. ನಾನು ಉದ್ದಿ ಕೊಡ್ತೇನೆ, ನೀವು ಬೇಯಿಸು ಅಂತಂದು ಅನ್ನಕತ್ತಿದ್ಲು ನನಗೆ. ಒಂದೆರಡು ಮೂರು ಈ ಥರ ಚಿಕ್ಕ ಚಿಕ್ಕವು ಚಪಾತಿ ಎಲ್ಲ ಮಾಡಿಕೊಟ್ಟಿದ್ಲು. ಬೇಯಿಸು ಮಮ್ಮಿ ಬೇಯಿಸು ಅಂತಂದು. ಈ ಥರ ರೊಟ್ಟಿ ಮಾಡಲಿ, ನಾನು ಚಪಾತಿ ಮಾಡಲಿ, ಏನಾರ ಕೆಲಸ ಮಾಡ್ತಿರ್ತಾನೆಲ್ಲ ಅದನ್ನ ನೋಡಿ ತಾನು ಮಾಡ್ಬೇಕು ಅಂತಂದು ಅಂತಿರ್ತಾಳೆ. ಹುಡುಗರು ಹಿಂಗೆ ಅಲ್ರಿ, ನೋಡಿ ನೋಡಿ ಕಲಿತಾರ. ಚಿಕ್ಕವ್ರಿದ್ದಾಗ ನಾನು ಮಾಡ್ತೇನೆ ನಾನು ಮಾಡ್ತೇನೆ ಅಂತಾರೆ. ದೊಡ್ಡವರಾದ್ಮೇಲೆ ಈ ಥರ ಮಾಡೋದ ಇಲ್ಲ.
ನಾವು ಕೂಡ ಹಂಗೆ ಮಾಡ್ತಿದ್ವಿ. ನಾವು ಸಣ್ಣವರಿದ್ದಾಗ ನಮ್ಮ ಅಜ್ಜಿ ಊರಿಗೆಲ್ಲ ಹೋಗ್ತಿದ್ವಲ್ಲ, ಅವಾಗೆಲ್ಲ ನಮ್ಮ ಅಜ್ಜಿಯವರು ರೊಟ್ಟಿ ಮಾಡಕತ್ತಿದ್ರ, ಚಪಾತಿ ಮಾಡಕತ್ತಿದ್ರ, ಏನಾದರೂ ಕಡುಬು ಆ ಥರ ಎಲ್ಲ ಹಬ್ಬಕ್ಕೆ ಮಾಡಕತ್ತಿದ್ರ ನಾವು ಉದ್ದಿ ಕೊಡ್ತೇವೆ, ನಾವು ಉದ್ದಿ ಕೊಡ್ತೇವೆ ಅಂತ ಕಸ್ಕೊತಿದ್ವಿ ಅವ್ರ ಕೈಯನ್ ಮಣಿನ. ಆಮೇಲೆ ಇವಾಗ ದೊಡ್ಡವ್ರು ಆಗ್ತಾ ಆಗ್ತಾ ಕಾಲೇಜ್ಗೆಲ್ಲ ಹೊಂಟ್ವಲ್ಲ, ಅವಾಗ ನಮ್ಮ ಅಮ್ಮವ್ರು ಮಾಡು ಮಾಡು ಅಂದರು ಮಾಡ್ತಿರ್ಲಿಲ್ಲ ನಾವು. ಅದು ಹಂಗಾರಿ, ಚಿಕ್ಕವರಿದ್ದಾಗ ತಾಯಿಗಳು ಏನು ಮಾಡ್ತಿರ್ತಾರೆ ನೋಡ್ರಿ ಕೆಲಸನ, ಅದನ್ನೆಲ್ಲ ಮಾಡ್ಬೇಕು ಅನ್ನಿಸ್ತಿರ್ತೈತಿ. ದೊಡ್ಡವ್ರು ಆಗ್ತಾ ಆಗ್ತಾ ಅದನ್ನ ನೋಡಿ ನೋಡಿ ಬೋರ್ ಆದಂಗೆ ಆಗ್ತಿರ್ತೈತಿ. ನಾವು ಕೂಡ ಅವಾಗ ಚಿಕ್ಕವರಿದ್ದಾಗ ಹಂಗೆ ಮಾಡ್ತಿದ್ವಿ, ಇವಾಗ ನಮ್ಮ ಮಕ್ಕಳು ಕೂಡ ಹಂಗೆ ಮಾಡಕತ್ತಾರ. ಅದನ್ನ ನೋಡಿ ಹಳೆ ಮೆಮೊರೀಸ್ ಎಲ್ಲ ನೆನಪಾಗ್ತಿರ್ತವು ನಮ್ಮ ಹುಡುಗರು ಮಾಡೋದು ನೋಡಿ. ಇವತ್ತು ಮಧ್ಯಾಹ್ನ ಊಟಕ್ಕೆ ಚಪಾತಿ, ಬೀಟ್ರೂಟ್ ಪಲ್ಯ, ಅನ್ನ, ಹೆಸ್ರು ಕಾಳು ಸಾಂಬಾರು ಊಟ ಮಾಡಿದ್ವಿ. ಚೆನ್ನಾಗಾಗಿತ್ತು ಊಟ ಮಾತ್ರ, ಮಸ್ತಾಗಿತ್ತು ರೀ ಇವತ್ತು. ಜಾಸ್ತಿ ಖಾರ ಊಟ ಮಾಡಲ್ರಿ ನಮ್ಮ ಮನೆಯಲ್ಲಿ, ಹುಡುಗರೆಲ್ಲ ಸಣ್ಣವ್ರು ಅದಾರಲ್ಲ, ಹಾಗಾಗಿ ಕಡಿಮೆ ಖಾರ ಹಾಕಿ ಮಾಡಿರ್ತೀನಿ. ಹಂಗೆ ಸಂಜೆ ಟೈಮು ಸ್ನ್ಯಾಕ್ಸಿಗೆ ಅಂತಂದು ವಡೆ ಆದರೂ ಮಾಡಿದ್ರಾಯ್ತು ಅಂದ್ಕೊಂಡು ಅಲಸಂದಿ ಕಾಳು ಇರ್ತಾವಲ್ರಿ, ಅದನ್ನು ಬೆಳಗ್ಗೆನ ನೆನೆ ಹಾಕಿದ್ದೆ ನಾನು. ಒಂದು ನಾಲ್ಕು ಅವರ್ ನೆನಿಬೇಕು ನೋಡ್ರಿ, ನಾಲ್ಕದ ಐದು ಅವರ್ ನೆಂದ್ರಪ್ಪ ಅಂದ್ರೆ ಚೆನ್ನಾಗಾಗ್ತವು. ಹಾಗಾಗಿ ನೆನೆಸಿದ್ದೆ ಅವನ್ನ ಬೆಳಗ್ಗೆನ. ಈಗ ಸಾಯಂಕಾಲ ಚಹಾ ಜೊತೆಗೆ ಚೆನ್ನಾಗಾಗ್ತವು ಅಂತಂದು ಅಲಸಂದಿ ಕಾಳು ವಡೆನ ಮಾಡಕತ್ತೀನಿ ನೋಡ್ರಿ. ಇದಕ್ಕೇನೆಲ್ಲ ಬೇಕು ಅಂದ್ರೆ ಅಲಸಂದಿ ಕಾಳು ವಡೆ ಮಾಡೋಕೆ ಹಸಿಮೆಣ್ಸಿನ್ಕಾಯಿ, ಒಂದು ಉಳ್ಳಾಗಡ್ಡಿ, ಶುಂಠಿ, ಬೆಳ್ಳುಳ್ಳಿ, ಜೀರಿಗೆ ಮತ್ತು ಕೊತ್ತಂಬರಿ ಸೊಪ್ಪು, ಉಪ್ಪು ಇದನ್ನೆಲ್ಲ ಹಾಕಿ ಒಂದು ಸ್ವಲ್ಪ ತರಿ ತರಿಯಾಗಿ ಮಿಕ್ಸಿ ಮಾಡ್ಕೋಬೇಕು ನೋಡ್ರಿ.
ಜಾಸ್ತಿ ರುಬ್ಬಕ್ಕೆ ಹೋಗಬೇಡ್ರಿ, ಅಷ್ಟೊಂದು ಟೇಸ್ಟ್ ಅನ್ಸಲ್ಲ ಅದು. ಹಾಗಾಗಿ ಸ್ವಲ್ಪ ತರಿ ತರಿಯಾಗೆ ಮಿಕ್ಸಿ ಮಾಡ್ಕೊಳ್ರಿ. ಇಲ್ಲಿ ನಾನು ಕರಿಬೇವಿನ ಸೊಪ್ಪನ್ನು ಸ್ವಲ್ಪ ಹಾಕ್ಕೊಂಡೇನಿ ರೀ, ಟೇಸ್ಟ್ ಚೆನ್ನಾಗಿ ಕೊಡ್ತೈತಿ. ಇದನ್ನ ಕಟ್ ಮಾಡಿ ಹಾಕಿದ್ರಪ್ಪ ಅಂದ್ರೆ ಹುಡುಗರು ಎತ್ತಿಟ್ಟು ತಿಂತಾರೆ ಅಂತಂದು ನಾನು ಉಳ್ಳಾಗಡ್ಡಿನೂ ಮತ್ತು ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಅದನ್ನೆಲ್ಲ ಮಿಕ್ಸಿಗೆ ಹಾಕ್ಕೊಳಕತ್ತೀನಿ ರೀ. ನಾನು ಕಟ್ ಮಾಡಿ ಹಾಕಿದ್ರೆ ಅವರು ತೆಗೆದಿಟ್ಟು ತಿಂತಾರೆ, ಹಾಗಾಗಿ ಈ ಥರ ಮಾಡಕತ್ತೀನಿ. ಸ್ವಲ್ಪ ಸಬ್ಬಸ್ಗಿ ಸೊಪ್ಪು ರೀ, ಅದನ್ನು ಕೂಡ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಹಾಕ್ಕೊಂಡೇನಿ. ಸಬ್ಬಸ್ಗಿ ಸೊಪ್ಪು ಹಾಕಿದ್ರೆ ವಡೆ ಟೇಸ್ಟ್ ಚೆನ್ನಾಗಿ ಬರ್ತೈತಿ, ಹಾಗಾಗಿ ಈ ಥರ ಮಾಡೇನಿ. ಇಲ್ಲಿ ಒಂದು ಬಾಳಿಗೆ ಆಯಿಲ್ ಹಾಕ್ಕೊಂಡು ಕರಿಯಾಕ ಎಷ್ಟು ಬೇಕು ನೋಡ್ರಿ ಅಷ್ಟು ಎಣ್ಣೆ ಹಾಕ್ಕೊಳ್ರಿ. ಹಾಕ್ಕೊಂಡು ಅದು ಸ್ವಲ್ಪ ಕಾದಾದ್ಮೇಲೆ ವಡೆನ ಹಾಕ್ಕೋಬೇಕಾಗ್ತೈತಿ. ಕೈಲೇ ಈ ಥರ ತಟ್ಟಿ ವಡೆ ಶೇಪಿಗೆ ಈ ಥರ ಮಾಡ್ಕೊಂಡು ಹಾಕ್ಕೊಳಕತ್ತೀನಿ. ಹಾಳಿ ಮೇಲೆ ಈ ಥರ ತಟ್ಟಿ ಹಾಕ್ಕೋತಾರ ಒಬ್ಬೊಬ್ಬರು, ನನಗೆ ಅದು ಕಂಫರ್ಟ್ ಅನ್ಸಲ್ರಿ, ಕೈಲೇ ನನಗೆ ರೂಢಿ ಆಗಿಬಿಟ್ಟೈತಿ, ಹಂಗಾಗಿ ಕೈಲೇ ಈ ಥರ ತಟ್ಟಿ ಹಾಕ್ತೇನೆ ನಾನು. ಸ್ವಲ್ಪ ನೀರು ನೀರಲ್ಲಿ ಕೈ ಎದ್ದಿ ಈ ಥರ ಮಾಡಿದ್ರಪ್ಪ ಅಂದ್ರೆ ಅದೇನು ಅಂಟಂಗಿಲ್ಲ ರೀ, ಹಾಗಾಗಿ ಈ ಥರ ಮಾಡತ್ತೀನಿ. ನೀವು ರುಬ್ಕೊಳ್ಳೋ ಮುಂದೆ ನೀರು ಹಾಕೆಲ್ಲ ರುಬ್ಕೊಳಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಅದು ಜಾಸ್ತಿ ತೆಳು ಆತಪ್ಪ ಅಂದ್ರೆ ಇದು ವಡೆ ಶೇಪಿಗೆ ಬರಲ್ಲ ನೋಡ್ರಿ, ಬಜ್ಜಿ ಶೇಪಿಗೆ ಆದಂಗೆ ಆಗಿಬಿಡ್ತಾವೆ. ಹಾಗಾಗಿ ಸ್ವಲ್ಪ ನೀರೆಲ್ಲ ಹಾಕಕ್ಕೆ ಹೋಗ್ಬೇಡ್ರಿ, ಹಂಗೆ ರುಬ್ಕೊಳ್ರಿ ತರಿ ತರಿಯಾಗಿ ಚೆನ್ನಾಗಿ ಬರ್ತಾವೆ ವಡೆ. ಇದೇ ಥರನ ನಾನು ಹೆಸ್ರು ಕಾಳಿನ ವಡೆನೂ ಕೂಡ ಮಾಡ್ತೇನೆ ನೋಡ್ರಿ, ಚೆನ್ನಾಗಿ ಬರ್ತಾವೆ ಅದು ಕೂಡ. ಸೇಮ್ ಇದ ಏನೇನೆಲ್ಲ ಮಸಾಲೆ ಹಾಕ್ಯೇನಿ ನೋಡ್ರಿ ಇದಕ್ಕೆ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪು, ಜೀರಿಗೆ, ಉಳ್ಳಾಗಡ್ಡಿ
ಮತ್ತು ಹಸಿಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಉಪ್ಪು ಹಾಕ್ಕೊಂಡು ತರಿ ತರಿಯಾಗಿ ರುಬ್ಕೊಂಡು ಅದನ್ನು ಕೂಡ ಇದೇ ಥರನ ಎಣ್ಣೆಗೆ ಹಾಕಿ ಕರಿಬೋದು. ನೀವು ಸಬ್ಬಸ್ಗಿ ಸೊಪ್ಪನ್ನ ಕಟ್ ಮಾಡಿ ಹಾಕಿದ್ರೆ ಟೇಸ್ಟ್ ಆಗೋದು ನೋಡ್ರಿ, ರುಬ್ಬಕ್ಕೆಲ್ಲ ಹಾಕಕ್ಕೆ ಹೋಗ್ಬೇಡ್ರಿ. ನೀವು ಬೇಕಾದ್ರೆ ಏನಪ್ಪ ಅಂದ್ರೆ ಇದು ಕೊತ್ತಂಬರಿ ಸೊಪ್ಪು, ಉಳ್ಳಾಗಡ್ಡಿ, ಕರ್ಬೇವಿನ ಸೊಪ್ಪು, ಸಬ್ಬಸ್ಗಿ ಸೊಪ್ಪು ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ರೆ ಇನ್ನೂ ಟೇಸ್ಟ್ ಆಗ್ತವೆ ನೋಡ್ರಿ. ನಮ್ಮ ಹುಡುಗರೆಲ್ಲ ತಿನ್ನಲ್ಲ ಅಂತಂದು ನಾನು ಮಿಕ್ಸಿ ಮಾಡ್ಕೊಂಡು ಈ ಥರ ಮಾಡಕತ್ತೀನಿ. ಸಬ್ಬಸ್ಗಿ ಸೊಪ್ಪು ಮಾತ್ರ ನಾನಿಲ್ಲಿ ಕಟ್ ಮಾಡಿ ಹಾಕೀನಿ. ಭಾಳ ಗರಿ ಗರಿಯಾಗಿ ಬರ್ತಾವೆ ನೋಡ್ರಿ, ಚೆನ್ನಾಗಿರ್ತಾವೆ. ಹೊರಗಡೆ ಇದ್ದ ಗರಿ ಗರಿಯಾಗಿರ್ತಾವೆ, ಒಳಗಡೆ ಇದ್ದ ಸಾಫ್ಟಾಗಿರ್ತಾವೆ. ಸ್ವಲ್ಪ ಮೀಡಿಯಮ್ ಉರಿ ಇಟ್ಕೊಂಡು ನಿಧಾನಕ್ಕೆ ಬೇಯಿಸ್ಕೋಬೇಕು, ಯಾಕಂದ್ರೆ ಕಾಳಿನ ವಲ್ರಿ ಒಳಗಡೆ ಎಲ್ಲ ನೀಟಾಗಿ ಬೇಯ್ಬೇಕಂದ್ರೆ ಮೀಡಿಯಮ್ ಉರಿ ಇಟ್ಕೊಂಡು ನಿಧಾನ ಉರಿಲೇ ಬೇಯಿಸ್ಕೊಳ್ರಿ, ಚೆನ್ನಾಗಿ ಆಗ್ತವು. ಹೆಸ್ರು ಕಾಳಿನ ವಡೆನೂ ಕೂಡ ಇದೇ ಥರನ ಟೇಸ್ಟ್ ಇರ್ತಾವೆ ನೋಡ್ರಿ, ಮಸ್ತಾಗಿರ್ತವು. ನಾವು ಜಾಸ್ತಿ ಕಡಲೆಬೇಳೆನ ವಡೆ ಜಾಸ್ತಿ ಮಾಡಲ್ರಿ. ನಾನು ಮಾಡಿದ್ರಪ್ಪ ಅಂದ್ರೆ ಹೆಸ್ರು ಕಾಳಿನ ವಡೆ ಮಾಡ್ತೇನೆ, ಇಲ್ಲ ಅಂದ್ರೆ ಈ ಥರ ಅಲಸಂದಿ ಕಾಳಿನ ವಡೆ ಮಾಡ್ತಿರ್ತೀನಿ. ಯಾವಾಗಾರ ಅಷ್ಟ ನಾನು ಕಡಲೆಬೇಳೆ ವಡೆ ಮಾಡೋದು, ಹಬ್ಬ ಏನಾದರೂ ಇದ್ರಪ್ಪ ಅಂದ್ರೆ. ಇಲ್ಲಾಂದ್ರೆ ಬಜ್ಜಿ ಕೂಡ ಅಷ್ಟ ಜಾಸ್ತಿ ಮಾಡೋಕೆ ಹೋಗಲ್ರಿ, ನಮಗೇನ ಅದು ಅಷ್ಟೊಂದು ಇಷ್ಟ ಆಗಲ್ಲ. ನಮಗೆ ಈ ಥರ ಕಾಳಿನ ವಡೆ ಮಾಡಿದ್ರೆ ಇಷ್ಟ ಆಗ್ತೈತಿ. ನಮ್ಮ ಮನ್ಯಾಗೆಲ್ಲ ಹುಡುಗರು ಇಷ್ಟಪಟ್ಟು ತಿಂತಾರೆ, ನಮ್ಮ ಮನೆಯವರು ಕೂಡ ಇಷ್ಟಪಟ್ಟು ತಿಂತಾರೆ. ಹಾಗಾಗಿ ನಾನು ಯಾವಾಗಲೂ ಈ ಥರ ವಡೆಗಳನ್ನ ಮಾಡ್ತಿರ್ತೀನಿ ಕಾಳು ನೆನೆ ಹಾಕಿ. ಹಸಿ ಕಾಳು ಅಲಸಂದಿ ಕಾಳು ಸಿಗ್ತಾವಲ್ರಿ, ಅದ್ರದ್ದು ಮಾಡಿದ್ರೆ ಇನ್ನೂ ಟೇಸ್ಟ್ ಇರ್ತಾವೆ ನೋಡ್ರಿ.
ಹಸಿ ಅಲಸಂದಿ ಕಾಳು, ಹಸಿದು ಹೆಸರು ಕಾಳು ಸಿಕ್ಕರಪ್ಪ ಅಂದ್ರೆ ತೊಗೊಂಡು ಬಂದು ಈ ಥರ ಮಾಡಿರಿ, ಮಸ್ತ್ ಟೇಸ್ಟ್ ಆಗ್ತವು. ಇದು ಒಣಗಿದ ಕಾಳದು ರೀ, ಅವನ್ನ ನೆನೆಸಿ ಈ ಥರ ಮಾಡೇನಿ. ಒಂದು ನ ಐದರಿಂದ ಆರು ಗಂಟೆ, ನಾಲ್ಕೈದು ಗಂಟೆ ನೆನೆಸಿದ್ರೆ ಸಾಕ್ರಿ, ಚೆನ್ನಾಗಿ ನೆಂದಿರ್ತವು. ಅಷ್ಟು ನೆನೆಸಿದ್ರೆ ಸಾಕು, ಆರಾಮಾಗಿ ಚಹಾ ಟೈಮಿಗೆ, ಸಂಜೆ ಟೈಮ್ ಸ್ನ್ಯಾಕ್ಸಿಗೆ ಮಾಡಿಕೊಂಡು ತಿನ್ಬೋದು. ಇಲ್ಲಾಂದ್ರೆ ಏನಾದರೂ ಹಬ್ಬಗಳಿದ್ರಪ್ಪ ಅಂದ್ರೆ ಪಾಯಸ ಒಬ್ಬಟ್ಟು ಮಾಡಿರ್ತೀರಲ್ಲ, ಸೈಡಿಗೆ ಬಜ್ಜಿ ಅದನ್ನು ಮಾಡೋ ಬದಲು ಈ ಥರ ವಡೆ ಮಾಡಿಕೊಂಡು ತಿನ್ಬೋದು. ಚೆನ್ನಾಗಿರ್ತವು, ಹೆಲ್ದಿಯಾಗಿ ಇರ್ತೈತಿ, ಟೇಸ್ಟ್ ಕೂಡ ಚೆನ್ನಾಗಿರ್ತವು. ಹಾಗಾಗಿ ಜಾಸ್ತಿ ನಾನು ಈ ಥರ ವಡೆಗಳನ್ನು ಜಾಸ್ತಿ ಮಾಡ್ತಿರ್ತೇವೆ ನಾವು. ಏನಾದರೂ ತಿನ್ಬೇಕು ಅನ್ಸಿದ್ರಪ್ಪ ಅಂದ್ರೆ ವಡೆಗಳನ್ನು ಜಾಸ್ತಿ ಮಾಡ್ತಿರ್ತಾನೆ ನಾನಂತರೂ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಕತ್ತೀರಿ ಅವ್ರಿಗೆಲ್ಲರಿಗೂ ಧನ್ಯವಾದ ಅಂತ ಹೇಳ್ತೀನಿ. ಯಾಕಂದ್ರೆ ನಾನು ಯಾರು ಅಂತಲೂ ಗೊತ್ತಿಲ್ಲ, ಆದರೂ ಕೂಡ ನನ್ನ ಚಾನಲ್ ನೋಡಿ, ನನ್ನ ವಿಡಿಯೋಸ್ ನೋಡಿ ಇಷ್ಟಪಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಕತ್ತೀರಲ್ಲ, ಹಾಗಾಗಿ ಅವರಿಗೆಲ್ಲ thanks ಹೇಳೋಕೆ ಇಷ್ಟಪಡ್ತೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಹಾಗೆ ನೋಡಕತ್ತೀರ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಯಾಕಂದ್ರೆ ಭಾಳ ಜನ ವಿಡಿಯೋಸ್ ನೋಡಕತ್ತೀರಿ, ಆದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಕತ್ತಿಲ್ಲ. ಹಾಗಾಗಿ ಕೇಳ್ಕೊಳಕತ್ತೀನಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ನನಗೂ ಸಪೋರ್ಟ್ ಮಾಡ್ದಂಗೆ ಆಗ್ತೈತಿ. ಇವತ್ತಿನ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗೈತಿ ಅನ್ಕೊತೀನಿ. ಇವತ್ತಿನ ರೆಸಿಪಿಗಳು ಕೂಡ ನಿಮಗೆ ಇಷ್ಟ ಆಗೈತಿ ಅನ್ಕೊತೀನಿ. ಈ ವಡೆ ಮಾತ್ರ ಮಿಸ್ ಮಾಡೋಕ್ಕೆ ಹೋಗ್ಬೇಡ್ರಿ, ಮಾಡ್ಕೊಂಡು ತಿನ್ನಿರಿ. ಬೇಕಾದ್ರೆ ಹೆಸರು ಕಾಳಿಂದಾದರೂ ಮಾಡಿ ತಿನ್ಬೋದು, ಇಲ್ಲಾಂದ್ರೆ ಈ ಥರ ಅಲಸಂದಿ ಕಾಳಿಂದಾದರೂ ಮಾಡ್ಬೋದು. ಚೆನ್ನಾಗಾಗ್ತವು, ಟೇಸ್ಟ್ ಕೂಡ ಮಸ್ತಾಗಿ ಆಗಿರ್ತಾವೆ ನೋಡ್ರಿ. ಒಂದು ಸಲ ಟ್ರೈ ಮಾಡಿ ನೋಡ್ರಿ. ಟ್ರೈ ಮಾಡಿ ನನಗೆ ಕಮೆಂಟ್ ಬಾಕ್ಸಲ್ಲಿ ಹೇಳ್ರಿ ಯಾವ ಥರ ಬಂದ್ವು ರೆಸಿಪಿ ಅಂತಂದು. ಸುಮ್ಮನೆ ನೀವು ಯಾವಾಗಲೂ ಬಜ್ಜಿ ಅದು ಇದು ಮಾಡ್ಕೊಂಡು ತಿಂತಿರ್ತೀರಲ್ಲ, ಒಂದು ಸಲ ಈ ಥರ ಮಾಡ್ಕೊಂಡು ತಿನ್ನಿರಿ. ಒಂದು ಸಲ ಮಾಡಿದ್ರೆ ಪದೇ ಪದೇ ಮಾಡ್ಕೊಂಡು ತಿಂತಿರ್ತೀರಿ, ಅಷ್ಟು ಟೇಸ್ಟಿಯಾಗಿ ಬಂದಿರ್ತವು. ಇವತ್ತಿನ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗೈತಿ ಅನ್ಕೊತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಕೂಡ ಮಾಡಿರಿ. ನೀವು ಲೈಕ್ ಮಾಡಿದ್ರೆ ವಿಡಿಯೋ ಇಷ್ಟ ಆಗೈತಿ ಅಂತಂದು ಅನ್ಕೊತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತಾನೆ. ಅಲ್ಲಿವರೆಗೂ ನಮಸ್ಕಾರ.